ನೋಡ್ತಾ ಇದ್ದೀರಾ, ನಾವಿವಾಗ ತ್ರಿವೇಣಿ ಸಂಗಮದಲ್ಲಿದ್ದೀವಿ. ಕೋಟ್ಯಾಂತರ ಸಂಖ್ಯೆ ಅಂತಾನೆ ಹೇಳ್ಬೇಕು. ಜನ ಸಾವಿರ, ನೂರು, ಲಕ್ಷ ಅಲ್ಲ, ಕೋಟಿ ಕೋಟ್ಯಾಂತರ ಸಂಖ್ಯೆಯಲ್ಲಿ ಭಕ್ತರು ಇಲ್ಲಿ ಬಂದಿರುವಂತದ್ದು. ಸಿಕ್ಕಾಪಟ್ಟೆ ಜನ ಇದ್ದಾರೆ. ಸಮಯ ಇನ್ನೇನು ಕೆಲವೇ ಹೊತ್ತಲ್ಲಿ ರಾತ್ರಿ ಆಗ್ತಾ ಇದೆ. ಯಮುನಾ ನದಿ, ಗಂಗಾ ನದಿ ಸೇರುವಂತಹ ಈ ಸ್ಥಳ ಸಂಗಮ ನೋಡ್ತಾ ಇರ್ಬೋದು ನೀವು. ಇದೇ ಸಂಗಮ, ತ್ರಿವೇಣಿ ಸಂಗಮ. ಇಲ್ಲಿ ಸ್ನಾನ ಮಾಡ್ಲಿಕ್ಕೆ ಸಾಕಷ್ಟು ಸಂಖ್ಯೆಯಲ್ಲಿ ಮಹಾಕುಂಭಮೇಳ, 144 ವರ್ಷಗಳಿಗೊಮ್ಮೆ ಬರುವಂತಹ ಮಹಾಕುಂಭಮೇಳದಲ್ಲಿ ಮಹಾ ಜನಸಾಗರ ಅಂತಾನೆ ಹೇಳ್ಬೇಕು ನೀವು. ಎಲ್ಲಿಂದ ಎಲ್ಲಿ ನೋಡಿದ್ರು ಜನಸಾಗರ. ಸಿಕ್ಕಾಪಟ್ಟೆ ಜನರು ಇಲ್ಲಿ ಈ ಒಂದು ಅದ್ಭುತವಾದ ಸ್ನಾನ ಮಾಡ್ಲಿಕ್ಕೋಸ್ಕರ ಕೋಟಿಗಟ್ಲೆ ಎಲ್ಲಿಂದ ಎಲ್ಲಿ ನೋಡಿದ್ರು ಜನ. ನೀವು ಎಲ್ಲಿಂದ ಎಲ್ಲಿ ಕಣ್ಣಾಯಿಸಿದ್ರು ಇಲ್ಲಿ ಕಾಣಿಸೋದು ಬರೀ ಜನರು. ಅಷ್ಟೊಂದು ಜನಸಂಖ್ಯೆ ಇದೆ ಇಲ್ಲಿ, ಸಿಕ್ಕಾಪಟ್ಟೆ ಜನ. ನೋಡ್ತಾ ಇರಬಹುದು, ಸಾಕಷ್ಟು ಜನ ಈ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡ್ಲಿಕ್ಕಾಗಿ ಇಲ್ಲಿ ಸೇರಿದ್ದಾರೆ. ಬರುವಂತಹ ಜನರಿಗೆ ಇಲ್ಲಿ ಒಂದು ಸುಸಜ್ಜಿತವಾದ ವ್ಯವಸ್ಥೆ ಕೂಡ ಮಾಡಲಾಗಿದೆ. ಯಾವುದೋ ಒಂದು ದುರದೃಷ್ಟ ಅಥವಾ ದುರ್ಘಟನೆ ಮೊನ್ನೆ ಅಂದ್ರೆ 3ನೇ ತಾರೀಕು, ಕ್ಷಮಿಸಿ, 29ನೇ ತಾರೀಕು ಅಮಾವಾಸ್ಯೆಯಂದು 30 ಜನ ತೀರ್ಕೊಂಡ್ರು. ಆದ್ರೆ ಇಲ್ಲಿ ಸಾಕಷ್ಟು ಸಾಕಷ್ಟು ಸಂಖ್ಯೆಯಲ್ಲಿ ಭಕ್ತರಿದ್ರು ಕೂಡ ಯಾವುದೇ ನೂಕುನುಗ್ಗಲು ಇಲ್ಲ. ಎಲ್ಲ ಸುಸಜ್ಜಿತವಾಗಿ ಇಲ್ಲಿ ನಡೀತಾ ಇದೆ ಅಂತಾನೆ ಹೇಳ್ಬೇಕು. ನೋಡಿ, ನಿಮ್ಗೆ ಎಲ್ಲಿಂದ ಎಲ್ಲಿ ನೋಡಿದ್ರು ಜನಸಂಖ್ಯೆ ಕಾಣಿಸ್ತಾ ಇದೆ. ನೋಡ್ತಾ ಇರ್ಬೋದು ಎಷ್ಟೊಂದು ಜನ ಇದೆ. ಅಂದ್ರೆ ಸಂಗಮದ ಪಾಯಿಂಟ್ ಇದೆ ನೋಡಿ, ನಿಮ್ಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು. ಗಂಗಾ, ಯಮುನಾ, ಸರಸ್ವತಿ ನದಿ ಸೇರುವಂತಹ ಸ್ಥಳ ಇದೆ. ಎಕ್ಸಾಕ್ಟ್ಲಿ ಇವಾಗ ನಾನು ನಿಮ್ಗೆ ಏನ್ ತೋರಿಸ್ತಾ ಇದ್ದೀನಿ, ಇದೇ ಸಂಗಮ. ಈ ಒಂದು ಸ್ಥಳದಲ್ಲಿ ಮಹಾಸ್ನಾನ ಮಾಡ್ಲಿಕ್ಕೆ ಸಾಕಷ್ಟು ಸಂಖ್ಯೆಯಲ್ಲಿ ಭಕ್ತರು ಬಂದಿರುವಂತದ್ದು. 360 ಡಿಗ್ರಿ ನೋಡಿದ್ರು ನಿಮ್ಗೆ ಜನಸಾಗರ ಅಂತಾನೆ ಹೇಳ್ಬೇಕು.
ಸಾಕಷ್ಟು ಜನರು ಬರ್ತಾರೆ, ಸ್ನಾನ ಮಾಡ್ತಾರೆ, ಹೋಗ್ತಾರೆ. ಹಾಗಾಗಿ ಹೆಚ್ಚಿನ ನೂಕು ನುಗ್ಗಲು ಅಥವಾ ಇನ್ನೊಂದು ಏನು ಇಲ್ಲ ಇಲ್ಲಿ. ಸಾಕಷ್ಟು ದೊಡ್ಡ ಸಂಖ್ಯೆಯಲ್ಲಿ ಈ ಸ್ನಾನ ಮಾಡ್ಲಿಕ್ಕೆ ವ್ಯವಸ್ಥೆಯನ್ನ ಕಲ್ಪಿಸಿದ್ದಾರೆ. ತುಂಬಾ ಸೆಕ್ಟರ್ಗಳಿದೆ ಇಲ್ಲಿ. ಹಾಗಾಗಿ ಒಂದೊಂದು ಸೆಕ್ಟರ್ ಕೂಡ ತುಂಬಾ ವಿಶಾಲವಾಗಿದೆ. ಲಕ್ಷಾಂತರ ಜನರನ್ನ ಒಂದೇ ಬಾರಿ ಸಂಭಾಳಿಸಬಹುದಾದಂತಹ ಜಾಗ ಇದು ಅಂತಾನೆ ಹೇಳ್ಬೋದು. ನೋಡಿ, ಎಕ್ಸಾಕ್ಟ್ಲಿ ಈಗ ನಾನಿರೋದು ಪರ್ಫೆಕ್ಟ್ ಪಾಯಿಂಟ್, ತ್ರಿವೇಣಿ ಸಂಗಮ. ನೋಡಿ, ಇಲ್ಲೇ ತ್ರಿವೇಣಿ ಸಂಗಮ ಇರುವಂತದ್ದು. ನೋಡಿ, ನನ್ನ ಬಲಗಡೆ ಅಂದ್ರೆ ನೀವು ನೋಡ್ತಾ ಇರೋದು ಯಮುನಾ ನದಿ ಬರುವಂತಹ ಜಾಗ. ಎಡಗಡೆ ಇದು ಗಂಗಾ ನದಿ ಬರುವಂತಹ ಜಾಗ. ಇದು ಜಾಯಿನ್ ಆಗುವಂತಹ ಸ್ಥಳ ತ್ರಿವೇಣಿ ಸಂಗಮ. ನೋಡಿ, ನೋಡಿ, ಇವಾಗ ನಾನು ನಿಮ್ಮನ್ನ ತೋರಿಸ್ತಾ ಇರುವಂತಹದ್ದು ಎಲ್ಲಾರು ಬೋಟ್ಗಳಲ್ಲಿ ತೆರಳಿ ಸ್ನಾನ ಮಾಡುವಂತಹದ್ದು ಇದೇ ಜಾಗದಲ್ಲಿ. ಹತ್ತಿರದಿಂದ ತೋರಿಸುವಂತಹ ಪ್ರಯತ್ನ ಮಾಡ್ತೀನಿ ನಾನು. ಬನ್ನಿ ನೋಡಿ. ಎಸ್, ನೋಡಿ, ಇದೇ ನೋಡಿ. ಇವಾಗ ನಿಮ್ಗೆ ಏನ್ ಕಾಣಿಸ್ತಾ ಇದೆ ಎಡಗಡೆ ಅಂದ್ರೆ ನನ್ನ ಎಡದಿಂದ ನನ್ನ ಎಡಭಾಗದಲ್ಲಿರುವಂತಹದ್ದು ಗಂಗಾ ನದಿ, ನನ್ನ ಬಲಭಾಗದಲ್ಲಿರುವಂತದ್ದು ಯಮುನಾ ನದಿ. ಸರಸ್ವತಿ ನದಿ ಗುಪ್ತಗಾಮಿನಿಯಾಗಿ ಸೇರುವಂತಹ ಈ ಸ್ಥಳ ತ್ರಿವೇಣಿ ಸಂಗಮ. ಅದು ನೋಡ್ತಾ ಇದ್ದೀರಾ ನೋಡಿ, ಸಾಕಷ್ಟು ಭಕ್ತರು ಗಂಗಾ ಆರತಿ ಪೂಜೆ ಮಾಡಿ ಈ ಒಂದು ಪುಣ್ಯ ಸ್ಥಳದಲ್ಲಿ ತಮ್ಮ ಪಾಪಗಳನ್ನ ಕಳ್ಕೊಳ್ತಾ ಇದ್ದಾರೆ ಅಂತಾನೆ ಹೇಳ್ಬೇಕು. ವಿಶಾಲವಾಗಿರುವಂತಹ ಈ ಪ್ರದೇಶ ಒಂದೇ ಬಾರಿ ಕೋಟ್ಯಾಂತರ ಜನಗಳನ್ನ ಹಿಡಿದಿಡುವಂತಹದ್ರಲ್ಲಿ ಯಶಸ್ವಿಯಾಗಿದೆ ಅಂತಾನೆ ಹೇಳ್ಬೇಕು. ಯಾಕಂದ್ರೆ ಇಲ್ಲಿ ಪ್ರತಿನಿತ್ಯ ಕೋಟಿ ಸಂಖ್ಯೆಯಲ್ಲಿ ಭಕ್ತರು ಬರ್ತಾ ಇರುವಂತದ್ದು. ಕೋಟಿ ಸಂಖ್ಯೆಯಲ್ಲಿ ಭಕ್ತರು ಬಂದ್ರು ಕೂಡ ಇಲ್ಲಿ ಯಾವುದೇ ರೀತಿಯ ಅನಾನುಕೂಲ, ಅವ್ಯವಸ್ಥೆ ಇಲ್ಲಿ ಕಾಣ್ ಬರ್ತಾ ಇಲ್ಲ ಅಂತಾನೆ ಹೇಳ್ಬೇಕು. ಒಂದು ದುರ್ಘಟನೆ ಹೊರತುಪಡಿಸಿ ಇನ್ಯಾವುದೇ ಅಹಿತಕರ ಘಟನೆಗಳು ನಡೆದಿಲ್ಲ. ಅದ್ ಯಾಕೆ ಅದೊಂದು ಘಟನೆ ನಡೆದೋಯ್ತು ಅನ್ನೋದು ಕೂಡ ನನಗೂ ಗೊತ್ತಿಲ್ಲ.
ಎಸ್, ನೋಡ್ತಾ ಇದ್ದೀರಾ, ನಿಮ್ಗೆ ಲೈಟ್ಗಳು ಎಲ್ಲಿ ಕಾಣುತ್ತೆ ಅಲ್ಲಿವರೆಗೂ ಈ ಒಂದು ನದಿ ತೀರದಲ್ಲಿ ಸ್ನಾನ ಮಾಡುವಂತಹ ವ್ಯವಸ್ಥೆ ಮಾಡಲಾಗಿದೆ. ಗಂಗಾ, ಯಮುನಾ ಮತ್ತು ಸರಸ್ವತಿ ನದಿಯ ಸಂಗಮದಲ್ಲಿ ಇವತ್ತು ಸುದ್ದಿ ಮನೆ ನಿಮಗೋಸ್ಕರ ಈ ಒಂದು ವಿಡಿಯೋನ ಪ್ರಸ್ತುತಪಡಿಸ್ತಾ ಇದೆ.